ಅವ್ರು ಹೇಳಲೇಬೇಕಲ್ಲ. ಈಗ ಸೈಟ್ ವಾಪಸ್ ಕೊಟ್ಟರೆ ತಪ್ಪೇನಿದೆ ಅದರಲ್ಲಿ? ಅವ್ರೇನಾಗಿದೆ ಈಗ ಇವತ್ತು ಮುಖ್ಯಮಂತ್ರಿಯವರು ಸಾಹೇಬರು ಪ್ರೆಸ್ಟೇಜು ಆನರ್ ಭಾಳ ಇಂಪಾರ್ಟೆಂಟು. ಆ ಕಾರಣಕ್ಕಾಗಿ ಅವ್ರು ಕೊಟ್ಟಿರ್ತಕ್ಕಂಥದ್ದು. ಸೊ ಹಂಗಾಗಿ ಅದನ್ನು ಕೂಡ ಯೂ ಟರ್ನು ಒಂದು ಆನರ್ಗೋಸ್ಕರ, ಒಂದು ಪ್ರೆಸ್ಟೇಜ್ಗೋಸ್ಕರ ಮಾಡಿರ್ತಕ್ಕಂಥದ್ದು ಕೆಲಸನ ಅದನ್ನು ಕೂಡ ಅವರು ಒಂದು ಯೂ ಟರ್ನ್ ಅಂತ ಹೇಳಿದ್ರೆ ಅದಕ್ಕೇನು ಹೇಳಕ್ಕೆ ಬರಲ್ಲ. ಈಗ ಸೈಟ್ ಕೊಟ್ಟಿದ್ದೀವಿ ವಾಪಸ್ಸು. ಸೊ ಸೈಟ್ ಕೊಟ್ಟಿದ್ದು ಅವ್ರು ತಾನೇ, BJP ತಾನೇ ಸೈಟ್ ಕೊಟ್ಟಿರೋದು. ಸೈಟ್ ಯಾರು ಕೊಟ್ಟಿದ್ದು? ಬಸವರಾಜ ಬೊಮ್ಮಾಯಿ ಸರ್ಕಾರ, BJP ಸರ್ಕಾರ ಇದ್ದಾಗ ಸೈಟ್ ಕೊಟ್ಟಿರ್ತಕ್ಕಂಥ ಸೈಟ್ ವಾಪಸ್ ಕೊಟ್ಟಿವಿ. ಅದಕ್ಕೇನು ತಪ್ಪೇನಿದೆ? ಸೈಟ್ ಕೊಡಬಾರಂತ ಏನು ರೂಲ್ಸ್ ಇದೆಯಾ ವಾಪಸ್? ಸೈಟ್ ಕೊಡಬಾರಂತ ಏನು ವಾಪಸ್ ರೂಲ್ಸ್ ಇದೆ ಏನ್ರಲ್ಲ ಕಾನೂನಲ್ಲಿ?
ಇಲ್ಲ ಸರ್, ಮುಂಚೆನೆ ಕೊಟ್ಟಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ.
ನಮ್ಮ ಇಷ್ಟ ರೀ, ಯಾವಾಗನ ಕೊಡ್ತೀವಿ, ಮುಂಚೆನೆ ಕೊಟ್ಟು ಅಲ್ರಿ.
ಇಷ್ಟೆಲ್ಲ ಇನ್ಸಿಡೆಂಟ್ಗಳಾದ್ಮೇಲೆ ಕೊಟ್ಟಿರೋದು.
ಯಾವಾಗ ಕೊಟ್ರೆ ಅದಕ್ಕೇನು ಕಾನೂನು ಇದೆಯಾ? ಸುಮ್ಮನೆ ಯಾಕಂಗೆ ಕೇಳ್ತೀರಿ? ಇವ್ರು ಹೇಳ್ದಲ್ಲ ಕೊಡ್ಬೇಕು. ಈ ಒತ್ತಡಕ್ಕೋಸ್ಕರ ಕೊಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ಪ್ರೆಸ್ಟೇಜ್ ಇಶ್ಯೂ ಆಗಿದೆ ಪಾಪ ಅವರಿಗೆ. ಆ ಎಮ್ಮ ನಾನು ಕಳೆದ 40 ವರ್ಷದಿಂದ ಆ ಎಮ್ಮಗೆ ನಾನು ಭಾಳ ಹತ್ರ ನೋಡಿದ್ದೀನಿ. ಏನು ಆ ಯಾವತ್ತು ಸಾರ್ವಜನಿಕ ಜೀವನದಾಗ ಎಲ್ಲಿ ಒಂದು ಹೊರಗೆ ಬಂದು ಅವ್ರೇನು ಮಾಡಿದವ್ರು ಕೂಡ ಅಲ್ಲ. ಇವತ್ತು ಅವರಿಗೆ ಈ ಪರಿಸ್ಥಿತಿ, ಈ ಎನ್ಕ್ವೈರಿಗಳು ಹಾಕ್ತಕ್ಕಂಥದ್ದು, ಲೋಕಾಯುಕ್ತ ಮಾಡ್ತಕ್ಕಂಥದ್ದು, ಇಡಿ ಹಾಕ್ತಕ್ಕಂಥದ್ದು, ಕರ್ಮ ವಾಪಸ್ ಬರುತ್ತೆ, ಕರ್ಮ ವಾಪಸ್ ಬರುತ್ತೆ. ನಾನೇನು ಅವ್ರ ಪರವಾಗಿ ಮಾತನಾಡ್ತಕ್ಕಂಥದ್ದಲ್ಲ. ಕಾನೂನುಬದ್ಧವಾಗಿ ಒಬ್ಬ ಅಣ್ಣ ಒಬ್ಬ ತಂಗಿ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಡೀಡ್ ಅದು ಅಷ್ಟೇ ತಾನೇ ಇರೋದು. ಅದಕ್ಕೆ ಅವ್ರು ಎಲಿಜಿಬಲ್ ಇದ್ದಾರೆ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಮೂಡೋದವರು ಅವರು ಅಕ್ವೈರ್ ಆಗಿರಲ್ಲ. ಅದು ಮೂಡೋದವ್ರು ಅಕ್ವೈರ್ ಮಾಡಿರ್ತಕ್ಕಂಥದ್ದು, ಎನ್ಕ್ರೋಚ್ಮೆಂಟ್ ಮಾಡಿರ್ತಕ್ಕಂಥದ್ದು. ಎನ್ಕ್ರೋಚ್ಮೆಂಟ್ ಆಗಿರ್ತದಕ್ಕೆ ಅವ್ರು ಸೈಟ್ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ BJP ಅವರ ಸೈಟ್ ಕೊಟ್ಟು ಇವತ್ತು ಇಡಿ ತರ್ಬೇಕಂದ್ರೆ ಎಲ್ಲಿ ವ್ಯವಹಾರ ಇದೆ ರೀ? ಅವ್ಯವಹಾರ ಎಲ್ಲಿದೆ ಅಲ್ಲಿ? ದುಡ್ಡಿನ ವ್ಯವಹಾರ ಎಲ್ಲಿದೆ? ಇಡಿ ಬರ್ಬೇಕಂದ್ರೆ ಏನು ಕಾರಣ? ಇಡಿ ಬರ್ಬೇಕಂದ್ರೆ ಏನು ಕಾರಣ ಅಂದ್ರೆ ಇವತ್ತು ಎಲೆಕ್ಟ್ರಾಲ್ ಬಾಂಡಲ್ಲಿ 8,500 ಕೋಟಿ ಹಗರಣ ಆಗಿದೆಯಲ್ಲ, ಅಲ್ಲಿ ಇಡಿ ಹೋಗೋದು ಬೇಡ? ಅಲ್ಲಿ ಇಡಿ ಹೋಗ್ಬೇಕಲ್ಲ, ಅಲ್ಲಿ ಯಾಕೆ ಹೋಗಲ್ಲ ಇಡಿ? ಅಲ್ಲಿ ಯಾಕೆ ಇಡಿ ಹೋಗ್ಬಾರ್ದು? ನೀವು ಕೇಳ್ಬೇಕಲ್ಲ
ನೀವು ಕಂಪ್ಲೇಂಟ್ ಏನಾದ್ರು ಕೊಡ್ತಾ ಇದ್ದೀರಾ ಸರ್ ಇಡಿಗೆ ಏನಾದ್ರು?
ಅಲ್ರಿ. ನೀವು ಕೇಳ್ರಿ BJP ಅವ್ರಿಗೆ ಹೋಗಿ, ಸುಮೋಟೋ ಆಗಿ ಯಾಕೆ ಅವ್ರದ್ದೇ ಸರ್ಕಾರ ಇದೆ, ಎಲ್ಲರಿಗೆ ಅರೆಸ್ಟ್ ಮಾಡ್ಬೇಕು, ಎಲ್ಲರಿಗೂ ವಾರೆಂಟ್ ಕಳಿಸ್ಬೇಕಿಲ್ಲ, ಮತ್ತೆ ಯಾಕೆ ಮಾಡಬಾರ್ದು ಅದು? ನೀವು ಕೇಳಲ್ವಾ BJP ಅವ್ರಿಗೆ ಹೋಗಿ? ಎಲೆಕ್ಟ್ರಾಲ್ ಬಾಂಡಲ್ಲಿ 8,500 ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಮತ್ತೆ BJP ಹೋಗಿ ಕೇಳ್ರಿ, ಯಾವ ನೈತಿಕತೆ ಮೇಲೆ ಅವ್ರು ಹೋಗಿ ಇವತ್ತು ನಮ್ಮ ಇಡಿ ಮೇಲೆ ಇವತ್ತು ಇಡಿಯನ್ನು ಯೂಸ್ ಮಾಡಿ ಇವತ್ತು ಮುಖ್ಯಮಂತ್ರಿ ರಾಜೀನಾಮೆ ಕೇಳ್ತಾರಲ್ಲ, ನೀವು ಹೋಗಿ BJP ಕೇಳಿ. ಇವತ್ತು 29 ಜನ ಕ್ಯಾಬಿನೆಟ್ ಇರ್ತಕ್ಕಂಥ, ಕೇಂದ್ರ ಸರ್ಕಾರದಕ್ಕಂಥ ಕ್ಯಾಬಿನೆಟ್ ಸಚಿವರುಗಳು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಇದೆ, ಮರ್ಡರ್ ಕೇಸ್ ಇದೆ, ರೇಪ್ ಕೇಸ್ ಇದೆ. ಅವ್ರು ಬೇಡ ರಾಜೀನಾಮೆ ಕೊಡೋದು? ಕುಮಾರಸ್ವಾಮಿ ಅವ್ರ ಮೇಲೆ ಕೇಸ್ ಇಲ್ವಾ ಇವಾಗ? ಅವ್ರು ಬೇಡ ರಾಜೀನಾಮೆ ಕೊಡೋದು? ಪದೇ ಪದೇ ಬಂದು ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಂತ ಯಾಕೆ ಹೇಳ್ತೀರಿ ನೀವು? ಯಾಕೆ ಕೇಳ್ತೀರಾ ಆ ಪ್ರಶ್ನೆ ನಮಗೆ?
ಇಲ್ಲ ಸರ್, ನಾವು ಕೇಳ್ತಾ ಇಲ್ಲ, ಬಿಜೆಪಿ.
ಅಲ್ಲ, ಈಗ ನಿನ್ನೆ ಮೊನ್ನೆ ನಾವು ಇದನ್ನೇ ಕೇಳಿದಾಗ ಜೋಶಿ ಅವರು ಹೇಳಿದ್ರು ಸರ್, 1500 ಕೋಟಿ ರೂಪಾಯಿ ಅವರು ಕಾಂಗ್ರೆಸ್ ಅಲ್ಲೂ ಬಾಂಡ್ ಇತ್ತು, ಈಗ ಅವ್ರ ಮೇಲೂ ಕೇಸ್ ಆಗ್ಬೇಕಲ್ಲ ಅಂತಂದು.
ರೇ, ಅವ್ರದ್ದು ಅಧಿಕಾರ ಐತೆ ಅಲ್ಲ, ಅದು ತೋಣ ಕೇಳ್ರಿ ಫಸ್ಟು. ಅಂದ್ರೆ ಅವರು ಒಪ್ಕೊಂತಾರ? ಕಾನೂನು ಬಾರಿ ಅಂತ ಒಪ್ಕೊಂತಾರಲ್ಲ ಜೋಶಿ ಅವರು. ಕಾನೂನು ಬಾರಿ ಅಂತ ಒಪ್ಕೊಂಡ್ರೆ ಮತ್ತೆ ಎಲ್ಲರಿಗೂ ಅರೆಸ್ಟ್ ಮಾಡಕ್ಕೆ ಹೇಳ್ರಿ ಫಸ್ಟ್. ಅವ್ರ ಪಾರ್ಟಿನ ಅರೆಸ್ಟ್ ಆಗ್ಬೇಕಲ್ಲ. 60% ಡೊನೇಷನ್ ಅವ್ರ ತಾನೇ ಸಿಕ್ಕಿರೋದು. ಇವ್ರು ಮಾಡಿರ್ತಕ್ಕಂಥ ಫ್ರಾಡ್ ತಾನೇ ಇದು. ಫ್ರಾಡ್ ಯಾರು ಮಾಡಿರೋದು ಮತ್ತೆ? ಇದಕ್ಕೆ ಬೇಡ ಮಾತಾಡೋದು ಜೋಶಿ ಸಾಹೇಬ್ರು, ಅವ್ರಿಗೆ ಕೇಳಿ ನೋಡ್ರಿ.
ಇನ್ನೊಂದು, ವಿಜಯೇಂದ್ರ ಅವರು ಹೇಳಿದ್ದಾರೆ, ಹಿಂದೆ ಯಡಿಯೂರಪ್ಪ ಅವರು ಹಿಂಗೆ ಈ ತರ ಆದಾಗ ಅವ್ರು ವಾಪಸ್ ರಿಟರ್ನ್ ಕೊಟ್ಟಿದ್ರು, ಅವಾಗಲೂ ಕೂಡ ಸಿದ್ದರಾಮಯ್ಯ ಒತ್ತಾಯ ಮಾಡಿದ್ರು ರಾಜೀನಾಮೆಗೆ.
ರೀ, ಅವಾಗ ಒತ್ತಾಡ ಮಾಡಿರೋದಕ್ಕೂ ಕಾರಣ ಕೂಡ ಇದೆ. ಲೋಕಾಯುಕ್ತ ಎಕಡೆ ಒಂದ್ ಸೈಡ್ ಇರ್ಬೇಕಲ್ಲಪ್ಪ, ಏನು ಒಳ್ಳೆ ಲೋಕಾಯುಕ್ತವರು ಸಂತೋಷ್ ಹೆಗಡೆ ಅವರಿಗೆ, ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರಿಗೆ ಮಾಡಿರ್ತಕ್ಕಂಥದ್ದು ಯಾರೋ ಯಡಿಯೂರಪ್ಪನವರೇ. ಅದರಲ್ಲಿ ಮೈನಿಂಗ್ ಕೇಸ್ನಲ್ಲಿ ಇವ್ರು ಇನ್ವಾಲ್ವ್ ಇದ್ದಾರೆ ಅಂತೇಳಿ ಚಾರ್ಜ್ ಶೀಟ್ ಆಗಿತ್ತು ಅದು, ಆಯ್ತಾ? ಇಲ್ಲಿ ಏನಾಗಿತ್ತು? ಗವರ್ನರಿಂದ ತಂದಿರೋದು ಯಾಕೆ? ಗವರ್ನರ್ ತರಕ್ಕೆ ಯಾಕೆ? ಮತ್ತು ಗವರ್ನರ್ ಹತ್ರ 4 ಕೇಸ್ ಇದ್ವಲ್ಲ, ಅದ್ಯಾಕೆ ಮಾಡಲಿಲ್ಲ? ಆಮೇಲೆ ಬರೀ 14 ಸೈಟಿಗೆ ಯಾಕೆ 125 ಸೈಟಿಗೆ ಯಾಕೆ ಮಾಡ್ತಾ ಇಲ್ಲ? ಅಂದ್ರೆ 125 ಸೈಟ್ ಪಡೆದವರೆಲ್ಲ ಕಾನೂನು ಪ್ರಕಾರ ಪಡೆದಿದ್ದಾರೆ ಅಂದ್ರೆ ಅವ್ರು ಹೇಳೋ ಲೆಕ್ಕಕ್ಕೆ. ನೋಡ್ರಿ, ಇದ್ರಾಗ ರಾಜಕೀಯ ಕುತಂತ್ರ ಐತೆ, ಅದಕ್ಕೆ ಕೊಡ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಯಾಕೆ ಕೊಡ್ಬೇಕು ನಾವು?
ಕಂಪ್ಲೇಂಟ್ ಏನಾದ್ರು ಕೊಡ್ತಾ ಇದ್ದಾರೆ ಸರ್ ಇಡಿಗೆ ಏನಾದ್ರು?
ಅಲ್ರಿ, ನೀವು ಕೇಳ್ರಿ ಬಿಜೆಪಿ ಅವ್ರಿಗೆ ಹೋಗಿ, ಸುಮೋಟೋ ಆಗಿ ಯಾಕೆ ಅವ್ರದ್ದೇ ಸರ್ಕಾರ ಇದೆ, ಎಲ್ಲರಿಗೆ ಅರೆಸ್ಟ್ ಮಾಡ್ಬೇಕು, ಎಲ್ಲರಿಗೆ ವಾರೆಂಟ್ ಕಳಿಸ್ಬೇಕಿಲ್ಲ, ಮತ್ತೆ ಯಾಕೆ ಮಾಡಬಾರ್ದು ಅದು? ನೀವು ಕೇಳಲ್ವಾ ಬಿಜೆಪಿ ಅವ್ರಿಗೆ ಹೋಗಿ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.